ರಾಜಕೀಯ ಬರ್ಕೊಂಡಿದ್ರೆ ನಾಯಕರೆಲ್ಲ ಅದಕ್ಕೆ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ, ಕೆಲವು ನಾಯಕರು, ರಾಜಕೀಯ ಪಕ್ಷ ನಾಯಕರು.
ಹ್ಮ್
ಇನ್ನೊಂದು ಆರೋಪ ನಿಮ್ಮ ಮೇಲೆ ಏನು ಅಂತಂದ್ರೆ, ಬಿಜೆಪಿ ಅವರು ನಿಮ್ಮ ಹತ್ರ ಟ್ವೀಟ್ ಮಾಡ್ತಿರುವಂತದ್ದು ಅನ್ನುವಂತ ಆರೋಪ
ಅದಕ್ಕೆ
ಹಾ
ಕೆಲವರು ಮಾಡ್ತಿರೋಂಥದ್ದು. ಯಾಕಂದ್ರೆ ಇಷ್ಟು ದಿನ ಸುಮ್ಮನೆ ಇದ್ದು ಏಕಾಏಕಿ ನೀವು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತೀರಾ.
ನಿನ್ನೆ ಹುಬ್ಳಿ ವಿಚಾರ ಆಯ್ತಲ್ಲ,
ನಿನ್ನೆ ಹುಬ್ಳಿಯಲ್ಲಿ ಇನ್ಸಿಡೆಂಟ್ ಆಯ್ತು, ಆ ಇನ್ಸಿಡೆಂಟ್ ಆದ್ಮೇಲೆ ನೀವು ಟ್ವೀಟ್ ಮಾಡ್ತೀರಾ, ಆ ಪಾಕಿಸ್ತಾನ ಆಫ್ಘಾನಿಸ್ತಾನ ಇದೀವ ಅನ್ನುವಂಥದ್ದು ನಮ್ಗೆ ಗೊತ್ತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದೀರಾ.
ಪಾಕಿಸ್ತಾನ ಪ್ರಸ್ತಾಪ ಮಾಡ್ತೀರಿ.
ಇದೆಲ್ಲವೂ ಕೂಡ ಅಷ್ಟೆಲ್ಲ ಒಂದ್ ರೀತಿ ಪೂರ್ವ ನಿಯೋಜಿತವಾಗಿ ಮಾಡಿಸ್ತಿರುವಂತದ್ದು ಅನ್ನುವಂಥದ್ದು ಆರೋಪ ಇದೆ ನಿಮ್ಮ ಮೇಲೆ.
ಸರ್ಕಮ್ಟೆನ್ಸಸ್ ಎವಿಡೆನ್ಸ್ ಅಂತ.
ಸರ್, ನಮ್ಮ ಮೇಲೆ ಆಗಿರುವಂತ ಹಲ್ಲೆ ಬಗ್ಗೆ ನಾವು ಮಾತಾಡ್ಕೊಂಡಿದ್ದು ನೋವಲ್ಲಿ ಹೇಳ್ಕೊಂಡಿರೋದು ಆಯ್ತಾ. ಇಲ್ಲಿ ನಮಗೆ ಯಾರೇ ಬಂದು ನಮ್ಗೆ ನೀವ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಹೇಳೋದ್ ಬೇಕಾಗಿಲ್ಲ ಸರ್. ನಾವು ನಾವು ತಿಳಿದಿರೋರು, ತಿಳುವಳಿಕೆ ಇರೋರು, ನಾವು we did not make any statements. ಆ ಸಮಯದಲ್ಲಿ ಕನ್ನಡ ಮಾತಾಡಿದ್ರೆ, ಕನ್ನಡ ಯಾಕಪ್ಪ ಕನ್ನಡ ಮಾತಾಡ್ಬಾರ್ದ, ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ಬಾರ್ದ ಅಂದಾಗ ಅವ್ನ್ ಬಂದು ಹಲ್ಲೆ ಮಾಡ್ತಾನೆ ಅಂದಾಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ತಪ್ಪಾ, ನಾವೇನ್ ಪಾಕಿಸ್ತಾನದಲ್ಲಿ ಇದೀವಾ ಅಂತ ನಾನ್ ಹಾಗೆ ಕೇಳಿರೋದು. ನಾನಿಲ್ಲಿ ಯಾವುದೇ ತರ ಬೇರೆ ರೀತಿಯಲ್ಲಿ ರೂಪ ತಗೋಬಾರ್ದು. ಅದು ನಾನ್ ಕೇಳಿರೋದಿಷ್ಟೇ, ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡೋದು ತಪ್ಪಾ ಅಂತ ಕೇಳಿರೋದು.
ನಿಮ್ಮ ಇನ್ಸಿಡೆಂಟ್ ನ ಪೊಲಿಟಿಕಲ್ ಆಗಿ ಬಳಸ್ಕೊಂತಿದ್ದಾರೆ ಮೇಡಮ್ ಇವತ್ತು ರಾಜಕೀಯ ನಾಯಕರನ್ನೆಲ್ಲಾರು ಕೂಡ ಅಷ್ಟೇ ಕೇಳ್ತಿರುವಂತದ್ದು.
ಸೊ ಹ್ಮ್
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸರ್, ನಾವು ಪೊಲಿಟಿಕಲಿ ಯಾವುದೇ ರೀತಿಯಲ್ಲಿ ನಾವು ಅದನ್ನ
ಅಲ್ಲಲ್ಲ, ನೀವು ಹಾಕಿರುವಂತ ಟ್ವೀಟ್ ಇವತ್ತು ಪೊಲಿಟಿಕಲಿ ಚೇಂಜ್ ಆಗ್ತಿದೆ, ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹಾ ಸರ್, ಬಟ್ ಈಗ ನಾನ್ ಹೇಳೋದು, ಇವಾಗ ನೀವೆಲ್ಲ ನಮ್ಮನ್ನ ಇಷ್ಟು ಪ್ರಶ್ನೆ ಮಾಡ್ತಿದ್ದೀರಲ್ಲ, ಹಲ್ಲೆ ಒಳಗಾದವ್ರು ಕಂಪ್ಲೇಂಟ್ ಮಾಡ್ಬಾರ್ದಾ? ಹಾಗಿದ್ರೆ ಸ್ಟೇಟ್ಮೆಂಟ್ ಮಾಡ್ಬಾರ್ದಾ?
ಏನಕ್ಕೆ ಕಂಪ್ಲೇಂಟ್
ಹಾ,
ಡಿಲೇ ಮಾಡಿರೋದ್ರಿಂದ
ಮಾಡೋದ್ರ ಬಗ್ಗೆ ನಮ್ ಪ್ರಶ್ನೆ ಇಲ್ಲ. ನಿಮ್ಮ ಆಗಿರೋ ಅನ್ಯಾಯನ ಗ್ಯಾರಂಟಿ ಕಂಪ್ಲೇಂಟ್ ಮಾಡಿ ಖಂಡಿಸ್ಬೇಕು.
ಸರ್, ಡಿಲೇ ಆಗಿ ಡಿಲೇ ಡಿಲೇ ಆದ್ರೂ ನಾವು ಬಂದಿದೀವಲ್ವಾ, ಆಚೆ ಬಂದ್ ಹೇಳ್ತಾ ಇದೀವಲ್ಲ, ಇದೇನಾಗುತ್ತೆ, ನೀವು ಹೇಳ್ತಾ ನೀವು ಆಚೆ ಬಂದು ಆ ಜನರ ಹತ್ರ ನಾವು ಹೇಳ್ತಾ ಇರೋದು ತಪ್ಪು ಅನ್ನೋ ರೀತಿ ಅಲ್ಲ,
ಅದಲ್ಲ,
ಮೇಡಮ್ ತಪ್ಪು ಅಂತ ಹೇಳ್ತಾ ಇಲ್ಲ, ಇಲ್ಲ ಇಲ್ಲ ತಪ್ಪು ಅಂತ ಹೇಳ್ತಾ ಇಲ್ಲ.
ನೀವ್ ನಮ್ಮನ್ ಕೇಳ್ತಾ ಇದೀರಾ ಅಂತ ನಾನ್ ಹೇಳ್ತಾ ಇಲ್ಲ. ಹಾ,
ನೀವು ಅದನ್ನ ಫೋಟೋ ಯಾವ ತರ ಎಲ್ಲ ಹೇಳಕ್ ಹೋಗ್ಬಿಡಿ.
ಖಂಡಿತ ನಿಮ್ಮ ಆಗಿರೋ ಇದನ್ನ ನಾವು ಯಾವತ್ತೂ ತಪ್ಪು ಅಂತ ಹೇಳ್ತಾ ಇಲ್ಲ ಮೇಡಮ್.
ಏನ್ ಗೊತ್ತಾ, ನಾವ್ ಹೇಳ್ತಾ ಏನಂದ್ರೆ, ಈಗ ನೀವು ಒಂದು ಟ್ವೀಟ್ ಮಾಡಿದ್ರೆ ತುಂಬಾ ದೊಡ್ಡದಾಗಿ ಬರ್ ಬರ್ಕೊಂಡಿದ್ದೀರಾ, ಅದ್ ನೀವೇ ಬರ್ತಿದ್ದ ಅಥವಾ ನಿಮ್ಗೆ ಯಾರು ಬರ್ಕೊಂಡಿದ್ರ ಮೇಡಮ್?
ಹೌದು, ನಾವೇ ಬರ್ದಿತ್ತು, ಅದ್ಯಾಕೆ ಬೇರೆಯವ್ರು ಬರ್ಕೊಡ್ಬೇಕು ನಮ್ಗೆ?
ಮೇಡಮ್, ಏನ್ ಪ್ರಾಜೆಕ್ಟ್ ಆಗ್ತಾ ಇದೆ ಅಂದ್ರೆ ರಾಜಕೀಯ.
ಅಲ್ಲ, ಈಗ ನೀವು
ಈಗ ಇಷ್ಟು ದಿನ ಸುಮ್ಮನಿದ್ರು, ಇವಾಗ ಕಂಪ್ಲೇಂಟ್ ಕೊಡೋಕ್ ಬಂದಿದ್ದೀರಾ.
ಹಾ,
ಅವತ್ತು ಯಾರಾದ್ರೂ ನಿಮಗೆ ಬಂದು ನೀವು ರಾಜಕೀಯವರು ಯಾರನ್ನಾರು ಭೇಟಿ ಮಾಡಿದ್ರ, ಅವರೇ ನಿಮಗೆ ಫೋನ್ ಮಾಡಿದ್ರ, ಟ್ವೀಟ್ ಮಾಡ್ತಾ ಇದ್ದಾರೆ. ಇದ್ರೆ ಹಿಂದೆ ರಾಜಕೀಯಕ್ಕೆ ನಿಮಗಾಗಿರೋ ಇನ್ಸಿಡೆಂಟ್ ಬಳಸ್ಕೊಂತ ಇದಾರೆ ಅನ್ನೋ ಆರೋಪ ಇರೋದು.
ಬಳಸ್ಕೊಂತ ಇದಾರೆ ನಿಮ್ಮನ್ನ.
ಸೊ ನಿಮ್ಗೆ ಯಾರಾದ್ರೂ ಸಂಪರ್ಕ ಮಾಡಿದ್ರ, ಇಲ್ಲ ಸಾಂತ್ವನ ಹೇಳಕ್ ಫೋನ್ ಮಾಡಿದ್ರ, ಇಲ್ಲ ಇದನ್ನ ಬಳಸ್ಕೊತಾ
ಸರ್, ಇದಕ್ಕೆ ನಾನು ಉತ್ತರ
ಇಲ್ಲ ಕಂಪ್ಲೇಂಟ್ ಕೊಡಿ ಅಂತ ಏನಾದ್ರು
ಇದಾರ?
ಸರ್ ಸರ್ ಇದಕ್ಕೆ ನಾನು ಉತ್ತರ ಕೊಡ್ತೀನಿ
ಬಳಸ್ಕೊಂಡ್ರೆ ಇದಕ್ಕೆ ನಿಮ್ಮ ಉತ್ತರ ಏನು ಹೇಳಿ
ಹೇಳಿ ಹೇಳಿ ಸರ್, ಹೇಳಿ
ಸರ್. ವಿಷಯ ಏನು ಅಂತಂದ್ರೆ, ಮೊದಲು
ಸ್ವಲ್ಪ ಈ ಕಡೆ.
ಹಾ ವಿಷಯ ಏನು ಅಂತಂದ್ರೆ, ಮೊದಲನೇದಾಗಿ ನಮಗೆ ನಮ್ಮ ನಮ್ಮದೇ ಆದ ಸ್ವಂತ ಬುದ್ಧಿ ಅನ್ನೋದು, ಆಯ್ತಾ? ಒಂದು. ಇನ್ನೊಂದು ಎರಡನೇ ವಿಷಯ ಅಂತಂದ್ರೆ, ನಾವು ಯಾ ಇಲ್ಲಿವರೆಗೂ ಯಾವ ಪಕ್ಷದ ಜೊತೆ ಗುರುತಿಸ್ಕೊಂಡು ಗುರುತಿಸ್ಕೊಂಡಿಲ್ಲ, ಗುರುತಿಸ್ಕೊಳ್ಳೋದು ಇಲ್ಲ, ಆಯ್ತಾ? ಅದಕ್ಕೆ ನಾನು ಹೇಳ್ತಿರೋದು ಇಷ್ಟೇ. ಈ ಥರ ಸಮಯದಲ್ಲಿ ಈ ಥರ ಒಂದು ವಿಚಾರವನ್ನ ನಾವು ಹೊರಗೆ ತೆಗೆದಾಗ ಈ ಥರ ಪ್ರಶ್ನೆಗಳು ಬರೋದು ಸಹಜ, ಬರುತ್ತೆ, ಬಂದೇ ಬರುತ್ತೆ, ನಮ್ಗೆ ಅದು ಅರ್ಥ ಆಗುತ್ತೆ. ಆದರೆ ಸತ್ಯ ಹೇಳಬೇಕು ಅಂತಂದ್ರೆ, ನಾವು ಈ ಈ ಹುಬ್ಳಿಯಲ್ಲಿ ನಡೆದಿರುವಂಥ ಒಂದು ಕೇಸ್ ಇರಲಿ, ಮತ್ತೆ ಇನ್ನೊಂದು ಆ ಕೇಸ್ ಏನು ನಡೆದಿತ್ತು ಅದ್ರ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಆ್ಯಕ್ಚುಲಿ ಇರಲಿಲ್ಲ. ಇವರು ನನಗೂ ಕೂಡ ಇವ್ರು ಪೋಸ್ಟ್ ಹಾಕೋದು ಅಷ್ಟು ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಇವ್ರು ಪೋಸ್ಟ್ ಹಾಕಿದ ಮೇಲೆ ನಂಗೆ ಗೊತ್ತಾಯ್ತು, ಈ ಥರ ಒಂದು ಪೋಸ್ಟ್ ಬಂದಿದೆ ಅಂತ. ಒಂದು ವಿಷಯ. ಇನ್ನೊಂದು ವಿಷಯ ಏನು ಅಂತಂದರೆ, ಕಂಪ್ಲೇಂಟ್ ವಿಚಾರಕ್ಕೆ ಬಂದರೆ, ನಾವು ನಿನ್ನೆ ಇವ್ರು ಪೋಸ್ಟ್ ಹಾಕಿದ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಯೋಚನೆಯಲ್ಲಿ ಇರಲಿಲ್ಲ. ಆದರೆ ನಮ್ಮ ಹಿತೈಷಿಗಳು ನಮಗೆ ಫೋನ್ ಮಾಡಿ, ನೀವು ರೆಸ್ ರೆಸ್ಪೆಕ್ಟೇಬಲ್ ಪ್ರಜೆಗಳಾಗಿ ನೀವು ಈ ಥರ ಮಾಡೋದು ತಪ್ಪು, ನೀವು ಹೋಗಿ ಕಂಪ್ಲೇಂಟ್ ಕೊಡಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಅವರ ಮಾತನ್ನ ಕೇಳಿ ನಾವು ಇವತ್ತು ಬಂದು ಕಂಪ್ಲೇಂಟನ್ನು ಕೊಟ್ಟಿರೋದು.
ಸರ್, ಸಾಮಾನ್ಯವಾಗಿ ಲೋಕಲ್
ಲೋಕಲ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಿತ್ತು. ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಏನ್ ಹೇಳಿದ್ರು?
ಮಾತಾಡೋದು
ಸರ್, ಲೋಗೋ ಡೌನ್ ಮಾಡಿ.
ಸರ್, ಕಂಪ್ಲೇಂಟ್ ಯಾರು ಕೊಟ್ಟಿದ್ದೀರಾ? ಕಮಿಷನರ್ ಭೇಟಿ ಮಾಡಿದ್ರಾ? ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಹಾಂ, ನಾವು ಕಮಿಷನರ್ ಅವ್ರನ್ನ ಭೇಟಿಯಾಗಿ ಬಂದ್ವಿ, ಆದರೆ ಕಮಿಷನರ್ ಸರ್ ಹೊರಟ್ಬಿಟ್ರು. ಸೊ ಅದಕ್ಕೆ ಅಡಿಷನಲ್ ಕಮಿಷನರ್ ಈಸ್ಟ್ ಅವರು ರಮನ್ ಗುಪ್ತಾ ಅವ್ರನ್ನ ಭೇಟಿಯಾಗಿದ್ವಿ. ಅವರಿಗೆ ನಮ್ಮ ನಮಗೇನಾಯಿತು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಕಂಪ್ಲೇಂಟನ್ನು ಕೊಡ್ತಾರೆ.
ಏನ್ ಹೇಳಿದ್ರು?
ನಾವು ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಈಗ ಆದಷ್ಟು ಬೇಗ ಎಫ್ ಐ ಆರ್ ಹಾಕ್ತೀವಿ. ಎಫ್ ಐ ಆರ್ ಹಾಕ್ಬಿಟ್ಟು ಯಾರ್ಯಾರು ನಿಮಗೆ ತೊಂದರೆ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.
ಸರ್, ಏನ್ ಇನ್ಸಿಡೆಂಟ್ ಆಯ್ತು ಸರ್ ಅವತ್ತು?
ಭುವನ್ ಅವರೇ, ಏಪ್ರಿಲ್ ಎರಡನೇ ತಾರೀಕು ಇನ್ಸಿಡೆಂಟ್ ಆಗುತ್ತೆ, ಯಾಕೆ ಇಲ್ಲೇ ತನಕ ಸೈಲೆಂಟ್ ಆಗಿದೆ ಅದು?
ಡಿಲೇ ಯಾಕೆ?
ಸೊ ಏಪ್ರಿಲ್ ಎರಡು ಎರಡನೇ ತಾರೀಕಿಗೆ ಆದಾಗ ಹರ್ಷಿಕಾ ಅವರು ಇವ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ರು. ನಾನೇ ಅವ್ರಿಗೆ ಹೇಳಿದೆ, ಬೇಡ, ಈ ಎಲೆಕ್ಷನ್ ಸಮಯದಲ್ಲಿ ಅದು ಬೇರೆ ಬೇರೆ ರೂಪಗಳನ್ನು ತಗೊಳುತ್ತೆ, ಬೇಡ ಅಂತ ಹೇಳಿದ್ದೆ. ಹಾಗೇ ಇಷ್ಟು ದಿವಸ ಆಯಿತು. ನಿನ್ನೆ ನನಗೆ ಒಂದು ಕೈ ಗಾಯ ಆಗಿದ್ದನ್ನ ನೋಡಿ ಪುನಃ ಇಂಜೆಕ್ಷನ್ ಹೋಗಿ ತಗೊಳ್ಳೋಣ ಅಂತ ಹಾಸ್ಪಿಟ್ಲ್ಗೆ ಹೋದಾಗ ಆ ನೋವು, ಆ ಮಧ್ಯದಲ್ಲಿ ಅವ್ರಿಗೆ ಬೇಜ
ಅಲ್ಲ, ತೋರ್ಸ್ಕೊಡಿ ತೋರ್ಸ್ಕೊಡಿ ನಾನು.
ಅಲ್ಲಿ ಮಾತಾಡಲಿಲ್ಲ.
ಆ ಬೇಜಾರಿನ ಮಧ್ಯದಲ್ಲಿ ಅವರು ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ. ಸೊ
ನೀವು ಇಡೀ ಪೋಸ್ಟ್ ಅಲ್ಲಿ ಬೆಂಗಳೂರು ಲಾ ಅಂಡ್ ಆರ್ಡರ್ ಬಗ್ಗೆ ಎಲ್ಲ ಉದ್ದಕ್ಕೆ ಬರೀತೀರಿ. ಒನ್ ಒನ್ ಟು ಒನ್ ಫೋನ್ ಮಾಡಿದ್ರೆ ನೀವು ಇದ್ದ ಕಡೆನೆ ಬಂದು ಅಲ್ಲೇ ತಕ್ಷಣಕ್ಕೆ ಸ್ಪಾಟ್ ಅಲ್ಲೇ ಆಕ್ಷನ್ ಆಗಿರೋದು.
ಫೋರ್ ಮಿನಿಟ್ಸ್ ಅಲ್ಲಿ ಸ್ಪಾಟ್ ಅಲ್ಲಿ ರೀಚ್ ಆಗ್ತಾ ಇದ್ರಲ್ಲ,
ಇಡೀ ಸಿಟಿಯಲ್ಲಿ ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡೋರು at least one one two one phone ಮಾಡಿದ್ರೆ ಇಮಿಡಿಯೇಟ್ ಆಕ್ಷನ್ ಆಗಿರೋದು. ಇಷ್ಟು ಡಿಲೇ ಅಂದ್ರೆ ನೀವು ಎಷ್ಟೆಲ್ಲ ಬರ್ದೋದು ನೋಡಿದ್ರೆ ನಿಮ್ಮ ಸೈಲೆನ್ಸ್ ಅನ್ನು ಯಾರೋ ಬಳಸ್ಕೊಂಡಿದಾರ ಅಂತ
ಸರಿ,
ಆಮೇಲೆ ಇನ್ನೊಂದು ಸರ್, ಬೆಂಗಳೂರನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡ್ತಾರೆ ಏಕಾಏಕಿ, ಏನಕ್ಕೆ ಅಂತ ಗೊತ್ತಾಗ್ತದೆ.
ಅನುಮಾನ ಇದೆ. ಆನ್ಸರ್ ಮಾಡ್ಲಿಲ್ಲ. ಹೇಳಿ, ಒನ್ ಒನ್ ಟೂಗೆ ಯಾಕೆ ಫೋನ್ ಮಾಡ್ಲಿಲ್ಲ?
ಹ್ಮ್ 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 ಮುಗಿಸ್ಕೋತೀನಿ.
ಅಟ್ಲೀಸ್ಟ್ ಮಿನಿಮಮ್
ಮೊದಲನೇದಾಗಿ ನಾವು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನಾವು ನಮಗಾಗಿರೋ ತೊಂದರೆಗಳನ್ನ ಮೆನ್ಷನ್ ಮಾಡಿದ್ದೀವಿ ಹೊರತು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ನಾವು ಮಾತಾಡಿಲ್ಲ, ಆಯ್ತಾ? ಒಂದು ಇನ್ನೊಂದು ವಿಷಯ ಅಲ್ಲ, ಇನ್ನೊಂದು ವಿಷಯ ಏನು ಅಂತಂದ್ರೆ, ಅವತ್ತಿನ ದಿವಸ ಒನ್ ಒನ್ ಟೂಗೆ ಮಾಡೋದಿರಲಿ, ನಾವು ಡೈರೆಕ್ಟಾಗಿ ಅಲ್ಲೊಂದು ಇದು ಪೆಟ್ರೋಲ್ ಕಾರ್ ಇತ್ತು, ಈ ಪೊಲೀಸ್ ಪೆಟ್ರೋಲ್ ಕಾರ್ ಇತ್ತು, ಹೊಯ್ಸಳ ಗಾಡಿ.
ಮಾತಾಡಿದ್ ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ.
ಅಲ್ಲಿಗೆ ಹೋಗಿ ಅಲ್ಲೊಬ್ರು ಎ ಎಸ್ ಐ ಕೂತಿದ್ರು, ಅವ್ರನ್ನ ಭೇಟಿಯಾಗಿ ನಾವು ಖುದ್ದು ಅದೇ ಸಮಯಕ್ಕೆ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ನಮಗೆ ಬೇಕಾಗಿರೋ ಥರ ಉತ್ತರಗಳನ್ನು ಕೊಟ್ಟಿಲ್ಲ, ಹಾಗೆ ಅಷ್ಟು ಇಂಟ್ರೆಸ್ಟನ್ನ ಅವ್ರು ತಗೊಂಡಿಲ್ಲ. ಸೊ ಅದಕ್ಕೆ ನಾವು ಪರವಾಗಿಲ್ಲ ಬಿಡಿ, ಸದ್ಯಕ್ಕೆ ಬೇಡ ಅಂತ ಯೋಚನೆ ಮಾಡಿ ಬಿಟ್ವಿ.
ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಒಂದು ರಿಟರ್ನ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ನಿಮ್ಮನ್ನು ರಿಜೆಕ್ಟ್ ಮಾಡೋ ಮಾತೇ ಬರ್ತಿರ್ಲಿಲ್ಲ.
ಅವಾಗ ಪೊಲೀಸರ ಮೇಲೆ ಆಕ್ಷನ್ ಆಗ್ತಾ ಇತ್ತು,
ಆವಾಗ ನೀವೊಂದು
Hundred percent
negligence ಅಂತ ಎಲ್ಲ.
legally ಮಾತಾಡ್ಬೋದಿತ್ತು, given a complaint so neglect ಅಂತ.
hundred percent
ಸೊ ನೀವು Complaint ಕೊಡೋ ಕೆಲಸನೇ ಮಾಡ್ಲಿಲ್ಲ.
hundred percent sir. So hundred percent ಅದೇ ನಾನು ನಿಮ್ಗೆ ಹೇಳಿರೋದು. ಕಂಪ್ಲೇಂಟ್ ನಾವು ಕೊಟ್ಟಿಲ್ಲ, ಯಾಕೆಂತಂದರೆ ಆವತ್ತಿನ ಪರಿಸ್ಥಿತಿಯಲ್ಲಿ ನಾವು ಕಂಪ್ಲೇಂಟ್ ಕೊಡೋದು ಬೇಡ ಅಂತಲೇ ಡಿಸೈಡ್ ಮಾಡಿದ್ವಿ. ಯಾಕೆಂತಂದರೆ ನಾನು ನಿಮ್ಗೆ ಹೇಳ್ದಂಗೆ ಎಲೆಕ್ಷನ್ ಸಮಯದಲ್ಲಿ ಸುಮ್ಮನೆ ಬೇರೆ ಬೇರೆ ರೂಪಗಳನ್ನ ಪಡ್- ಈಗ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದೇ ರೀತಿಯಲ್ಲಿ ಬೇರೆ ಬೇರೆ ರೂಪಗಳನ್ನ ಪಡ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಕಂಪ್ಲೇಂಟನ್ನು ಕೊಟ್ಟಿರಲಿಲ್ಲ. ನಿನ್ನೆ ಇವರು ಪೋಸ್ಟ್ ಹಾಕಿದ ನಂತರ ಕೂಡ ನಾವು ಕಂಪ್ಲೇಂಟ್ ಕೊಡೋ ವಿಷಯದಲ್ಲಿ ಯಾಕಂದ್ರೆ ಕಂಪ್ಲೇಂಟ್ ಕೊಡಬೇಕು ಅಂತ ಪೋಸ್ಟ್ ಹಾಕಿದ್ದಲ್ಲ, ಇವರು ಬೇಜಾರು ಪಟ್ಕೊಂಡು ಪೋಸ್ಟನ್ನು ಹಾಕಿದ್ದು. ಆ್ಯಂಡ್ ಪೋಸ್ಟ್ ಹಾಕಿದ ಮೇಲೆ ಎಲ್ಲರೂ ಕೂಡ ಫೋನ್ ಮಾಡಿ, ನೀವು ಈ ಥರ ಒಂದು ಪೋಸ್ಟನ್ನು ಹಾಕಾದ್ಮೇಲೆ ನೀವು ಕಂಪ್ಲೇಂಟ್ ಕೊಡದಿದ್ರೆ ತುಂಬ ನಿಮ್ಮ ಕಡೆಯಿಂದ ತಪ್ಪಾಗುತ್ತೆ, ನೀವು ಸಮಾ ಸಮಾಜದಲ್ಲಿ ಜವಾಬ್ದಾರಿ ಜವಾಬ್ದಾರಿಯುತ ಪ್ರಜೆಗಳಾಗಿ ನೀವು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾವು ಬಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ.
ಸರ್, ಎಲೆಕ್ಷನ್ ಟೈಮ್ ಅಲ್ಲಿ ತಪ್ಪು ಅರ್ಥಗಳಾಗುತ್ತೆ ಅಂತ ಅಂದ್ರೆ ತಡವಾಗಿ ಕಂಪ್ಲೇಂಟ್ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥನೇ ಬರ್ತದೆ.
ಹೌದು. ಸೊ ಹಂಡ್ರೆಡ್ ಪರ್ಸೆಂಟ್ ಹೌದು ಹೌದು
ತಕ್ಷಣ ಕೊಟ್ಟಿದ್ರೆ ತಪ್ಪಾಗಿ ಅರ್ಥ ಇತ್ತು, ನೀವು ಅರ್ಥ ಮಾಡ್ಕೋತೀರಿ. ಲೇಟಾಗಿ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥಗಳು ಕೊಡ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನಾನು ಒಪ್ಕೋತೇನೆ. ದಟ್ ನಾವು ಆವಾಗ ಕೊಟ್ಟಿದ್ರು ಈ ಥರ ಪ್ರಶ್ನೆಗಳು ಬಂದಿರೋದು, ಇವಾಗ ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ. ಬಟ್ ಅಗೇನ್ ನಾವು ನಮಗೆ ಆಗಿರುವಂತಹ ನೋವನ್ನು ತೋಡ್ಕೊತಾ ಇದೀವಿ ಹೊರತು ನಮಗೆ ಯಾವ ಥರದ್ದು ಬೇರೆ ಇಂಟೆನ್ಷನ್ಗಳು ಇಲ್ಲ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದ್ ಕಡೆ ನೀವ್ ಹೇಳ್ತೀರಾ ನಮ್ಗೆ ಪೊಲೀಸರು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ನಿನ್ನೆ ಕೊಟ್ಟಂತ ಹೇಳಿಕೆ, ಆದ್ರೆ ಖುದ್ದು.